Hi friends, welcome back to SP Tech Kannada YouTube channel. ವೀಕ್ಷಕರೇ, ಈ ವಿಡಿಯೋದಲ್ಲಿ 2025-26ನೇ ಸಾಲಿನ ಬೆಳೆಹಾನಿ ಆಗಿರುವಂಥ ರೈತರಿಗೆ ಬೆಳೆಹಾನಿ ಪರಿಹಾರ ಹಣ ಯಾವಾಗ ಜಮಾ ಆಗುತ್ತೆ ಅಂತ ನಮಗೂ ಕೂಡ ಕಮೆಂಟ್ಗಳ ಮೂಲಕ ಮಾಹಿತಿನ ಕೇಳ್ತಾ ಇದ್ರು. ಈಗಾಗಲೇ ವೀಕ್ಷಕರೇ, ರಾಜ್ಯ ಸರ್ಕಾರದ ಕಡೆಯಿಂದ ಒಂದು SDRF ಕಡೆಯಿಂದ ಮತ್ತು ಸರ್ಕಾರದ ಕಡೆಯಿಂದನೇ ಹೆಚ್ಚುವರಿ ಹಣನ ಕೊಡ್ತೀವಿ ಅಂತ ಮಾಹಿತಿನ ತಿಳಿಸ್ಕೊಟ್ಟಿದ್ರು. ಅದೇ ರೀತಿಯಾಗಿ ಸರ್ಕಾರದ ಕಡೆಯಿಂದ SDRF ಕಡೆಯಿಂದನೂ ಹಣನೂ ಕೂಡ ಬಿಡುಗಡೆ ಆಗಿರುವಂಥದ್ದು ಮತ್ತು ಸರ್ಕಾರದ ಹೆಚ್ಚುವರಿ ಹಣನೂ ಕೂಡ ಬಿಡುಗಡೆ ಮಾಡಿರುವಂಥದ್ದು. ಹೀಗಾಗಿ ವೀಕ್ಷಕರೇ, ಯಾರಿಗೆಲ್ಲ ರೈತರಿಗೆ ಇಲ್ಲಿವರೆಗೂ ವೀಕ್ಷಕರೇ ಇನ್ನೂ ಕೂಡ ಜಮಾ ಆಗಿಲ್ಲ ಅಂತಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಯಾರಿಗೆ ಜಮಾ ಆಗಿದೆ ಅವರು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಒಂದು ಜಿಲ್ಲೆನೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಎಷ್ಟು ಹಣನೂ ಕೂಡ ನಿಮಗೆ ಬೆಳೆ ಹಾನಿ ಪರಿಹಾರ ಹಣನ ಜಮಾ ಆಗಿದೆ ಅಂತ ಅದನ್ನು ಕೂಡ ನಮಗೆ ಮಾಹಿತಿನ ತಿಳಿಸ್ಕೊಡಿ ಅಂತ ಹೇಳ್ತಾ, ಈಗಾಗಲೇ ಬಹಳಷ್ಟು ಜನರು ಕಮೆಂಟ್ಗಳ ಮೂಲಕ ಮಾಹಿತಿನ ಕೇಳ್ತಾ ಇದ್ರು. ವೀಕ್ಷಕರೇ, ರಾಜ್ಯ ಸರ್ಕಾರದ ಒಳಾಂಗಣ ಮೂಲಗಳಿಂದ ಮಾಹಿತಿ ಬಂದಿರುವ ಪ್ರಕಾರ ಈಗಾಗಲೇ ರಾಜ್ಯದಲ್ಲಿ 80% ಏನು ಬೆಳೆಹಾನಿ ಪರಿಹಾರ ಹಣ ಇದೆ, ಬೆಳೆಹಾನಿ ಪರಿಹಾರ ಹಣ ಜಮಾ ಆಗಿದೆ ಅಂತ ಮಾಹಿತಿನ ತಿಳಿಸ್ಕೊಟ್ಟಿರುವಂಥದ್ದು. ಇನ್ನು ಕೆಲವೊಂದಿಷ್ಟು ಜನರದು ಬೆಳೆಹಾನಿ ಪರಿಹಾರ ಹಣನ ಜಮಾ ಆಗ್ತಾ ಇಲ್ಲ. ಯಾವ ಕಾರಣಕ್ಕಾಗಿ ಜಮಾ ಆಗ್ತಾ ಇಲ್ಲ ಮತ್ತು ಅಂಥವರಿಗೆ ಯಾವಾಗ ಜಮಾ ಆಗುತ್ತೆ, ಏನೆಲ್ಲ ಪ್ರಾಬ್ಲಮ್ಸ್ಗಳಿದ್ದಾವೆ ಅಂತ ಎಲ್ಲವೂ ಕೂಡ ವಿವರವಾಗಿ ತಮಗೆ ಮಾಹಿತಿನ ಈ ವಿಡಿಯೋದಲ್ಲಿ ಇನ್ ಡೀಟೇಲ್ ಆಗಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರು ವಿಡಿಯೋ ನೋಡುವಂಥ ಪ್ರತಿಯೊಬ್ಬರು ಕೂಡ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂತಂದರೆ ವಿಡಿಯೋಗೆ ಲೈಕ್ ಮಾಡಿ. ವಿಡಿಯೋಗೆ ಲೈಕ್ ಮಾಡಿದ ತಕ್ಷಣ ಹೈಪ್ ಅನ್ನೋ ಆಪ್ಷನ್ ಕೂಡ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಅದಾದ ನಂತರ ಇನ್ನೂ ಯಾರು ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಥವಾ ಹೊಸದಾಗಿ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ರಿ ಅಂತಂದರೆ ಈ ರೀತಿಯಾಗಿ ಸಬ್ಸ್ಕ್ರೈಬ್ ಆಪ್ಷನ್ ಇರುತ್ತೆ, ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ಕೊಳ್ಬೋದು. ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಮತ್ತೆ ಒಂದು ಸಾರಿ ಸಬ್ಸ್ಕ್ರೈಬ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಮುಂದೆ ನಾವು ಯಾವುದೇ ರೀತಿಯಾಗಿರ್ತಕ್ಕಂಥ ಹೊಸ ಹೊಸ ಮಾಹಿತಿಗಳು, ಹೊಸ ಹೊಸ ವೀಡಿಯೋಗಳು, ಸಾರ್ವಜನಿಕರಿಗೆ ಉಪಯುಕ್ತವಾಗುವಂಥ ಮಾಹಿತಿಗಳು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಮೇಲೆ ಅಪ್ಲೋಡ್ ಮಾಡಿದರೆ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಕ್ಲಿಕ್ ಮಾಡೋ ಮುಖಾಂತರವಾಗಿ ಹೊಸ ಹೊಸ ಮಾಹಿತಿಗಳನ್ನು ನೀವು ಮೊದಲು ಪಡೆದುಕೊಳ್ಬೋದು ಅಂತ ಹೇಳ್ತಾ, ಬನ್ನಿ ವೀಕ್ಷಕರು, 2025-26ನೇ ಸಾಲಿನಲ್ಲಿ ಬೆಳೆ ಹಾನಿಯಾಗಿರುವಂಥ ರೈತರಿಗೆ ಯಾರಿಗೆಲ್ಲ ಜಮಾ ಆಗಿದೆ, ಯಾರಿಗೆಲ್ಲ ಜಮಾ ಆಗಿಲ್ಲ ಮತ್ತು ಯಾವಾಗ ಜಮಾ ಆಗುತ್ತೆ ಎಲ್ಲದರ ಬಗ್ಗೆಯೂ ಕೂಡ ವಿವರವಾಗಿ ತಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ವೀಕ್ಷಕರೇ, 2025-26ನೇ ಸಾಲಿನಲ್ಲಿ ಬೆಳೆ ಹಾನಿಯಾಗಿರುವಂಥ ರೈತರು ಬಹಳಷ್ಟು ಜನರು ನಮಗೆ ಬೇರೆ ಬೇರೆ ಜಿಲ್ಲೆಗಳಿಂದಲೂ ಕೂಡ ಕಮೆಂಟ್ಗಳನ್ನು ಮಾಡ್ತಾಯಿದ್ರು. ಏನಂತ ಕಮೆಂಟ್ಗಳನ್ನು ಮಾಡ್ತಾಯಿದ್ರು ಅಂತಂದರೆ, ನಮಗೆ ಇನ್ನೂ ಕೂಡ ಬೆಳೆ ಹಾನಿ ಪರಿಹಾರನ ಜಮಾ ಆಗಿಲ್ಲ, ಯಾವಾಗ ಜಮಾ ಆಗುತ್ತೆ ಅಂತ ಕೇಳ್ತಾಯಿದ್ರು. ಇನ್ನೂ ಕೆಲವೊಂದಿಷ್ಟು ಜಮಾ ಆಗಿದಂಥ ರೈತರು ನಮಗೆ ಬೆಳೆ ಪರಿಹಾರ ಹಣನೇ ಕಡಿಮೆ ಜಮಾ ಆಗಿದೆ, ನಮ್ಮದು ಬೆಳೆ ಹಾನಿ ಹಣ, ಬೆಳೆ ಹಾನಿನ ಹೆಚ್ಚಿಗೆ ಆಗಿದೆ ಮತ್ತು ಹಣನೂ ಕೂಡ ನಮಗೆ ಸರ್ಕಾರದ ಕಡೆಯಿಂದ ಕಡಿಮೆ ಜಮಾ ಆಗಿದೆ ಅಂತ ಮಾಹಿತಿಯನ್ನು ಕೇಳ್ತಾಯಿದ್ರು. ವೀಕ್ಷಕರು, ಇದ್ರ ಬಗ್ಗೆ ಹೇಳೋದಾದರೆ ಸರ್ಕಾರದ ಕಡೆಯಿಂದ ಏನು ಹಣನ ಜಮಾ ಮಾಡಿದ್ದಾರೆ, ಯಾವ ರೀತಿ ನಿಮ್ಮ ಒಂದು ಬೆಳೆ ಸಮೀಕ್ಷೆ ಆಗಿರುತ್ತೆ ಅದರ ಮೇಲೆ ಹಣನ ಜಮಾ ಆಗಿರುತ್ತೆ. ಕಡಿಮೆ ಬೆಳೆ ಸಮೀಕ್ಷೆನ ಆಗಿದ್ದರೆ ಕಡಿಮೆ ಹಣನ ಜಮಾ ಆಗಿರುತ್ತೆ ಮತ್ತು ಹೆಚ್ಚಿಗೆ ಬೆಳೆ ಸಮೀಕ್ಷೆನ ಆಗಿದ್ದರೆ ಹೆಚ್ಚಿಗೆ ಹಣನ ಜಮಾ ಆಗುವಂಥದ್ದು. ಯಾವ ರೀತಿ ಒಂದು ಸಮೀಕ್ಷೆ ಆಗಿದೆ ಕೂಡ ಅಂತ ಇನ್ನೂ ಕೂಡ ಮಾಹಿತಿನ ಸಿಗ್ತಾ ಇಲ್ಲ ವೀಕ್ಷಕರೇ. ಯಾಕೆ ಅಂತಂದರೆ ಬಹಳಷ್ಟು ಜನರು ರೈತರು ಕೂಡ ಈಗಾಗಲೇ ಸರ್ಕಾರಕ್ಕೂ ಕೂಡ ಕಡಿಮೆ ಹಣ ಜಮಾ ಆಗಿದೆ ಅಂತ ಮಾಹಿತಿನ ಕೂಡ ಕೇಳ್ತಾ ಇರುವಂಥದ್ದು. ಈ ನಿಟ್ಟಿನಲ್ಲಿ ವೀಕ್ಷಕರೇ, ಬಹಳಷ್ಟು ಜನರಿಗೆ ಇನ್ನೂ ಕೂಡ ಬೆಳೆ ಹಾನಿ ಪರಿಹಾರನ ಜಮಾ ಆಗೋದಿದೆ. ಈಗಾಗಲೇ ವೀಕ್ಷಕರೇ, ಈ ವಾರದ ಒಳಗಾಗಿ ಬೆಳೆ ಹಾನಿ ಪರಿಹಾರಕ್ಕಾಗಿ ಯಾರೆಲ್ಲ ಒಂದು ರೈತರು ವೇಟ್ ಮಾಡ್ತಾ ಇದ್ರಿ, ಪ್ರತಿಯೊಬ್ಬರಿಗೂ ಕೂಡ ಈ ವಾರದ ಒಳಗೆ ಹಾಗಾಗಿ ಹಣನ ಜಮಾ ಆಗುತ್ತೆ ಅಂತ ಮಾಹಿತಿನ ತಿಳಿಸಿರುವಂಥದ್ದು. ಇನ್ನು ಕೆಲವೊಂದಿಷ್ಟು ಜನರು ಏನಂತ ಮಾಹಿತಿನ ಕೇಳ್ತಾ ಇದ್ರು ಅಂತಂದ್ರೆ, ನಮಗೆ ಇನ್ನೂ ಟೋಟಲ್ ಆಗಿ ಬೆಳೆ ಹಾನಿ ಪರಿಹಾರನ ಜಮಾ ಆಗಿಲ್ಲ, ಯಾವುದೂ ಕೂಡ ಜಮಾ ಆಗಿಲ್ಲ, SDRF ಕಡೆಯಿಂದ ಜಮಾ ಆಗಿಲ್ಲ, ಸರ್ಕಾರದ ಹೆಚ್ಚುವರಿ ಹಣನೂ ಕೂಡ ಒಂದು ಜಮಾ ಆಗಿಲ್ಲ ಅಂತ ಮಾಹಿತಿನ ಕೇಳ್ತಾ ಇದ್ರು. ವೀಕ್ಷಕರೇ, ಇದ್ರ ಬಗ್ಗೆ ಹೇಳೋದಾದರೆ ಏನು ಸರ್ಕಾರದ ಕಡೆಯಿಂದ ಈಗಾಗಲೇ ಹಣ ಜಮಾ ಆಗದೇ ಇರುವಂಥವ್ರದ್ದು ಕೂಡ ಒಂದು ಲಿಸ್ಟ್ನು ಕೂಡ ಒಂದು ಮಾಡಿರುವಂಥದ್ದು ಅಂತ ಮಾಹಿತಿನ ತಿಳಿಸ್ಕೊಟ್ಟಿರುವಂಥದ್ದು. ಯಾಕೆ ಅಂತಂದರೆ ಭಾಳಷ್ಟು ಜನರದು ರಾಜ್ಯದಲ್ಲಿ ಏನಾಗಿದೆ ಅಂತಂದರೆ ಬ್ಯಾಂಕ್ಗೆ NPCI link ಇಲ್ಲ ಅಂತ ಮಾಹಿತಿನ ತಿಳಿಸ್ಕೊಟ್ಟಿದ್ದಾರೆ. ಏನಂತಂದರೆ ಸರ್ಕಾರದ ಕಡೆಯಿಂದ ಒಂದು ಹಣನ ಅವರಿಗೆ ವರ್ಗಾವಣೆ ಮಾಡಿದ್ದಾರೆ, ಬ್ಯಾಂಕ್ ಕಡೆಯಿಂದ ಹೋಲ್ಡ್ ಆಗಿ ನಿಂತಿದೆ ಅವರ ಅಮೌಂಟ್ಗಳನ್ನು. ಹೀಗಾಗಿ ವೀಕ್ಷಕರೇ, ಯಾರ್ದೆಲ್ಲ NPCI link ಆಗಿಲ್ಲ, ಆಧಾರ್ ಲಿಂಕ್ ಆಗಿಲ್ಲ, ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡ ನಂತರ NPCI link ಮಾಡಿದರೆ ಮಾತ್ರ ನಿಮಗೆ ಹಣನ ಜಮಾ ಆಗುವಂಥದ್ದು. ಕೆಲವೊಬ್ಬರು ಕಮೆಂಟ್ಗಳು ಕೂಡ ಮಾಡ್ತಾಯಿದ್ರು, ನಮ್ಮದು NPCI link ಇರಲಿಲ್ಲ, ಹೀಗಾಗಿ ನಾವು NPCI link ಇವಾಗ ಮಾಡಿಸಿದ್ದೀವಿ, ನಮಗೆ ಹಣನ ಬರುತ್ತಾ ಇಲ್ವಾ ಅಂತ ಕೇಳ್ತಾಯಿದ್ರು. NPCI link ಮಾಡಿಸಿದರೆ NPCI seeding, ಒಂದು ಆಧಾರ್ ಸೀಡಿಂಗ್ ನಿಮಗೆ ಆಧಾರ್ ಲಿಂಕ್ ಆಗಿತ್ತು ಅಂತಂದರೆ ಖಂಡಿತವಾಗಿಯೂ ನಿಮಗೆ ಬೆಳೆ ಪರಿಹಾರ ಹಣನ ಜಮಾ ಆಗುತ್ತೆ ಅಂತ ರಾಜ್ಯ ಸರ್ಕಾರದ ಕಡೆಯಿಂದನೇ ಮಾಹಿತಿನ ತಿಳಿಸಿರುವಂಥದ್ದು. ಇನ್ನು ಕೆಲವೊಂದಿಷ್ಟು ಜನರದ್ದು ಏನಾಗಿದೆ ಅಂತಂದರೆ, ರಾಜ್ಯ ಸರ್ಕಾರದ ಕಡೆಯಿಂದ ಮಾಹಿತಿನ ತಿಳಿಸಿರುವ ಪ್ರಕಾರ ಅವರ ಒಂದು ಪಹಣಿ ಏನಿರುತ್ತೆ, ಪಹಣಿಯಲ್ಲಿ ಒಂದು ಬೇರೆ ರೀತಿಯಾಗಿ ಹೆಸರಿದೆ ಅಂತೆ, ಅಥವಾ ಮತ್ತು ಆಧಾರ್ ಕಾರ್ಡಲ್ಲಿ ಬೇರೆ ರೀತಿಯ ಹೆಸರಿದೆ ಅಂತೆ. ಹೆಸರುಗಳಾಗಿರ್ಬೋದು, ಹೆಸರು ಸ್ಪೆಲ್ಲಿಂಗ್ ಮಿಸ್ ಮ್ಯಾಚ್ ಆಗಿರ್ಬೋದು, ಅಥವಾ ಅವರ ಒಂದು ಸರ್ನೇಮ್ಗಳ ಮಿಸ್ ಮ್ಯಾಚ್ ಆಗಿರ್ಬೋದು. ಈ ರೀತಿಯಾಗಿ ಪಹಣಿಯಲ್ಲಿ ಒಂದು ಆಧಾರ್ ಕಾರ್ಡಲ್ಲಿ ಹೊಂದಿರುವಂಥ ರೈತರದ್ದು ಕೂಡ ಭಾಳಷ್ಟು ಜನರದ್ದು ಇನ್ನೂ ಕೂಡ ಅಂಥವರಿಗೆ ಸರ್ಕಾರದ ಕಡೆಯಿಂದ ಹಣನ ಬಿಡುಗಡೆ ಆಗಿಲ್ಲ ವೀಕ್ಷಕರೇ. ಯಾವ ಕಾರಣಕ್ಕಾಗಿ ಅಂದರೆ ಸರ್ಕಾರ ಕಡೆಯಿಂದ ಹಣನ ಬಿಡುಗಡೆ ಆಯಿತು ಅಂತಂದರೆ ಅಂಥವ್ರಿಗೆ ಹಣನ ಜಮಾ ಆಗೋದಿಲ್ಲ ಅಂತ ಇರುವ ಕಾರಣಕ್ಕಾಗಿ ಇನ್ನೂ ಕೂಡ ಸರ್ಕಾರದ ಕಡೆಯಿಂದ ಅವರಿಗೆ ಸಪ್ರೇಟಾಗಿ ಅಂತಂದರೆ ಸಮೀಕ್ಷೆನ ಮಾಡಿ ಆವಾಗ ಮತ್ತೆ ಅವರಿಗೆ ಒಂದು ಹಣನ ಬಿಡುಗಡೆ ಮಾಡೋದಕ್ಕೆ ಸರ್ಕಾರ ಏನಾದರೂ ಒಂದು ರೂಲ್ಸ್ನ ಮಾಡುತ್ತೆ ಅಂತೆ, ಆವಾಗ ಮತ್ತೆ ಅವರಿಗೆ ಜಮಾ ಆಗುವಂಥದ್ದು ಎರಡನೇ ಹಂತದಲ್ಲಿ. ಹೀಗಾಗಿ ಯಾರಿಗೆಲ್ಲ ಈಗಾಗಲೇ NPCI link ಇರಲಿಲ್ಲ ಅಂಥವರಿಗೆ ಹಣನ ಸರ್ಕಾರದ ಕಡೆಯಿಂದ ಬಿಡುಗಡೆ ಆಗಿದೆ. NPCI link ಮಾಡಿದ ತಕ್ಷಣ ನಿಮಗೆ ಸರ್ಕಾರದ ಕಡೆಯಿಂದ ಮತ್ತು ಬ್ಯಾಂಕ್ ಕಡೆಯಿಂದ ಹಣನ ಜಮಾ ಆಗುವಂಥದ್ದು. ಇದರ ಬಗ್ಗೆ ಮಾಹಿತಿನ ಕೆಲವೊಬ್ಬರು ಮಾಹಿತಿನ ಕೇಳಿದರೆ ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ತಮಗೆ ಇನ್ ಡೀಟೇಲ್ ಆಗಿ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಯಾರಿಗೆಲ್ಲ NPCI link ಆಗಿಲ್ವೋ ಅಂಥವ್ರು NPCI link ಮಾಡ್ಕೊಳ್ಳಿ, ನಿಮಗೆ ಹಣನ ಸರ್ಕಾರದ ಕಡೆಯಿಂದ ಏನು ಬರಬೇಕಾಗಿರೋ ಹಣನ ಬಿಡುಗಡೆ ಆಗಿದೆ, ಜಮಾ ಆಗುತ್ತೆ. ಇನ್ನು ಏನು ಪಹಣಿಯಲ್ಲಿ ಒಂದು ಹೆಸರು ಅಥವಾ ಆಧಾರ್ ಕಾರ್ಡಲ್ಲಿ ಒಂದು ಹೆಸರು ಇತ್ತು ಅಂತಂದರೆ ಅಂಥವರು ವೇಟ್ ಮಾಡಿ, ನಿಮಗೆ ಸರ್ಕಾರದ ಕಡೆಯಿಂದ ಸಪ್ರೇಟಾಗಿ ಮತ್ತೆ ಬೆಳೆ ಪರಿಹಾರನ ಜಮಾ ಆಗುತ್ತೆ ಅಂತ ಮಾಹಿತಿನ ತಿಳಿಸಿರುವಂಥದ್ದು. ತಿಳಿಸಿರ್ತಕ್ಕಂಥ ಅಪ್ಡೇಟ್ಗಳನ್ನೇ ತಮಗೆ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ಏನಾದರೂ ಈ ಒಂದು ಬೆಳೆ ಹಾನಿ ಪರಿಹಾರಕ್ಕೆ ಸಂಬಂಧಪಟ್ಟಂತೆ ತಮಗೆ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಂತಹ ಕಮೆಂಟ್ಗಳನ್ನ ಆದಷ್ಟು ರಿಪ್ಲೈ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಮತ್ತು ಇನ್ನೂ ಕೆಲವೊಂದಿಷ್ಟು ಜನರು ಏನಂತ ಕಮೆಂಟ್ ಮಾಡ್ತಾಯಿದ್ರು ಅಂತಂದರೆ, ಬೆಳೆ ಹಾನಿ ಪರಿಹಾರನ ಸ್ಟೇಟಸ್ ಚೆಕ್ ಮಾಡೋಕ್ಕೆ ಹೋದಾಗ ಸ್ಟೇಟಸಲ್ಲಿ ಡೇಟಾ not found ಅಂತ ಬರ್ತಾ ಇದೆ ಅಂತ ಮಾಹಿತಿನ ತಿಳಿಸಿದರು. ವೀಕ್ಷಕರೇ, ಇದ್ರ ಬಗ್ಗೆ ಹೇಳೋದಾದರೆ ಸರ್ಕಾರದ ಕಡೆಯಿಂದ ತಿಳಿಸಿರುವ ಪ್ರಕಾರ ಇನ್ನೂ ಯಾರಿಗೆ ಬೆಳೆ ಹಾನಿ ಪರಿಹಾರನ 2025-26ನೇ ಸಾಲಿನಲ್ಲಿ ಬೆಳೆ ಹಾನಿಯಾಗಿರುವಂಥ ರೈತರದು ಬೆಳೆ ಹಾನಿ ಪರಿಹಾರನ ಇನ್ನೂ ಜಮಾ ಆಗಿಲ್ಲ ಅಂತಂದರೆ ಅಂಥವರಿಗೆ ಈ ವಾರದ ಒಳಗಾಗಿ ನಾವು ಸರ್ಕಾರದ ಕಡೆಯಿಂದ ಬಿಡುಗಡೆ ಮಾಡ್ತಾ ಇದ್ದೀವಿ. ಪ್ರತಿದಿನ ಜಮಾ ಆಗ್ತಾ ಇದೆ. ಇನ್ನೂ ಕೂಡ ಬೆಳೆ ಹಾನಿ ಪರಿಹಾರನೂ ಕೂಡ ಜಮಾ ಆಗ್ತಾ ಇರುವಂಥ ಕಾರಣಕ್ಕಾಗಿ, ಸರ್ವರ್ ಬ್ಯುಸಿ ಇರುವ ಕಾರಣಕ್ಕಾಗಿ ಇನ್ನೂ ಕೂಡ ಒಂದು ವಾರದವರೆಗೂ ಕೂಡ ನಿಮಗೆ ಬೆಳೆ ಹಾನಿ ಪರಿಹಾರನ ಸ್ಟೇಟಸ್ನ ನೋಡೋದಕ್ಕೆ ಆಗುವುದಿಲ್ಲ ಅಂತ ಸರ್ಕಾರದ ಕಡೆಯಿಂದ ಬಂದಿರತಕ್ಕಂಥ ಅಪ್ಡೇಟ್ಗಳನ್ನೇ ತಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇಷ್ಟು ಒಂದು ಬೆಳೆ ಹಾನಿ ಪರಿಹಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಇತ್ತು, ಮಾಹಿತಿನ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ಏನಾದರೂ ಡೌಟ್ಸ್ ಇದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ಒಂದು ಮಾಹಿತಿನ ಮಿಸ್ ಮಾಡದೆ ಫ್ರಮ್ ಬಿಗಿನಿಂಗಿಂದ ಎಂಡ್ವರೆಗೂ ಕಡೆ ತನಕ ವಾಚ್ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೆ ಮತ್ತೆ ಇದೇ ರೀತಿಯಾಗಿರ್ತಕ್ಕಂಥ ಉಪಯುಕ್ತವಾಗಿರ್ತಕ್ಕಂಥ ಮಾಹಿತಿಯೊಂದಿಗೆ ಭೇಟಿಯಾಗ್ತಿರೋಣ ವೀಕ್ಷಕರೇ. ಅಲ್ಲಿವರೆಗೂ ವಿಡಿಯೋ ನೋಡುವಂಥ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳು.